ಮಂಗಳೂರಿನ ಕುದ್ಮುಲ್ ರಂಗರಾವ್ ಪುರಭವನದಲ್ಲಿ ನಿನ್ನೆ ಆಯೋಜಿಸಲಾಗಿದ್ದ ರಾಜ್ಯ ಮಟ್ಟದ ವಚನ ಸಾಹಿತ್ಯ ಸಮ್ಮೇಳನಕ್ಕೆ ಮೈಸೂರಿನ ಸುತ್ತೂರು ಮಠ ಜಗದ್ಗುರು ಡಾ ಶಿವರಾತ್ರಿ ದೇಶಿಕೇಂದ್ರದ ಮಹಾಸ್ವಾಮಿ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಬಸವ ಸಮಿತಿ ಅಧ್ಯಕ್ಷ ಡಾ ಅರವಿಂದ ಜತ್ತಿ, ಮಾಜಿ ಸಚಿವೆ ಲೀಲಾದೇವಿ ಆರ್ ಪ್ರಸಾದ್, ಶಾಸಕ ವೇದವ್ಯಾಸ ಕಾಮತ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಮಹಿಳಾ ಒಕ್ಕೂಟದ ಸ್ವಂತ ಕಟ್ಟಡ ನಿರ್ಮಾಣವಾಗಿ ಎರಡು ಸಾವಿರದ ಹತ್ತು ಹತ್ತರ.
ಸ್ವರೂಪವನ್ನ ಈ ಶರಣ ಸಾಹಿತ್ಯ
ಬಳಿಕ ಡಾಕ್ಟರ್ ಅರವಿಂದ ಜತ್ತಿ, ವಚನಗಳು ಕೇವಲ ಒಂದು ಸಾಹಿತ್ಯಿಕ ಪ್ರಾಕಾರವಲ್ಲ, ಅದೊಂದು ಸಾಂಸ್ಕೃತಿಕ ಪರಂಪರೆಯಾಗಿದೆ. ಬದುಕಿನ ಮಾರ್ಗ ತೋರುವ ನುಡಿಗಳೇ ವಚನಗಳು, ನೈತಿಕ ಮೌಲ್ಯಗಳನ್ನು ಪ್ರತಿಪಾದಿಸುವ ಮಹಾಮಂತ್ರ ಎಂದು ಹೇಳಿದರು.
ಅದರಲ್ಲಿರುವುದು ಬದುಕಿನ ಸಾಹಿತ್ಯ. ಆಗ್ತಾನೆ ಹಾಡಿದ್ರು ನುಡಿದರೆ ಮುತ್ತಿನ ಹಾರದಂತಿರಲು. ಅದರಲ್ಲಿ ಯಾವ ಧರ್ಮ ಹುಡುಕ್ತೀರಿ ನೀವು?
ಕನ್ನಡದ ಕೃತಿಗಳಾಗಿದ್ದರೂ ಕೂಡ
ಡಾಕ್ಟರ್ ಶಿವರಾತ್ರಿ ದೇಶಿಕೇಂದ್ರದ ಮಹಾಸ್ವಾಮಿ, ಸಮಾಜದಲ್ಲಿ ತಾರತಮ್ಯ ನೀತಿಗಳನ್ನು ತೊರೆದು ಎಲ್ಲ ವರ್ಗದ ಕಾಯಕ ಜೀವಿಗಳನ್ನು ಮುಖ್ಯ ವಾಹಿನಿಗೆ ತರುವುದು ಹಾಗೂ ಸಾಮಾನ್ಯ ಮನುಷ್ಯ ಕೂಡ ಭಗವಂತನನ್ನು ಕಾಣುವುದು ಶರಣ ಆಶಯ. ವಚನಗಳ ಮೂಲಕ ಅದು ಸಾಕಾರಗೊಂಡಾಗ ಸಮಾಜದಲ್ಲಿ ಕ್ರಾಂತಿಕಾರಿ ಬದಲಾವಣೆಯಾಗಲಿದೆ ಎಂದರು.
ಸಂಗತಿಗಳನ್ನೆಲ್ಲ ಸಾಹಿತ್ಯದಲ್ಲಿ ಅವರು ನಮಗೆ ಉಣಬಡಿಸೋದನ್ನು ನಾವೆಲ್ಲ ಕಾಣ್ತಾ ಇದ್ದೇವೆ.